ಧ್ಯಾನ ಮಾಡೋಕ್ಕೆ ಯಾವ್ಯಾವ ರೀತಿಯ ಅಡ್ಡಿಗಳಿರ್ತದೆ, ಈಗ ಅದನ್ನು ಒಂದು ಸ್ವಲ್ಪ ನಿಮ್ಮ ಗಮನಕ್ಕೆ ತರ್ತೇನೆ. ಧ್ಯಾನ ಮಾಡಬೇಕಂತ ಮನಸ್ಸಿರ್ತದೆ, ಆದರೆ ಧ್ಯಾನ ಮಾಡೋಕ್ಕಾಗಲ್ಲ. ಅದಕ್ಕೇನಂತಾರೆ? External ಡಿಸ್ಟರ್ಬೆನ್ಸಸ್ ಅಂತಾರೆ. ನಮಗೆ ಜೀವನದೊಳಗೆ External ಡಿಸ್ಟರ್ಬೆನ್ಸಸ್ ಅಂದರೆ ಮನುಷ್ಯನಿಗೆ ನಮಗೆ ಇಂಥ ಅನೇಕ ಡಿಸ್ಟರ್ಬೆನ್ಸಸ್ಗಳಿರ್ತವೆ. ಅವುಗಳನ್ನು ಯಾವ ರೀತಿಯಾಗಿ ಎಸ್ External ಡಿಸ್ಟರ್ಬೆನ್ಸಸ್ಸನ್ನು ನಾವು ಗುರುತಿಸ್ಬೋದಪ್ಪ ಎಂಬುದಾಗಿ ಹೇಳಿದರೆ, ಮುಖ್ಯವಾಗಿ ಎರಡು ರೀತಿಯ ಡಿಸ್ಟರ್ಬೆನ್ಸಸ್ಗಳಿರ್ತದೆ. ಒಂದು External ಡಿಸ್ಟರ್ಬೆನ್ಸಸ್, ಇನ್ನೊಂದು Internal ಡಿಸ್ಟರ್ಬೆನ್ಸಸ್. ಮೊದಲು External ಡಿಸ್ಟರ್ಬೆನ್ಸಸ್ ಏನದ ತಿಳ್ಕೊಳ್ಳೋಣ. ಈ External ಡಿಸ್ಟರ್ಬೆನ್ಸಸ್ಸಿಂದ ಏನು ಪರಿಣಾಮ ಆಗುತ್ತೆ ಎಂಬುದಾಗಿ ಹೇಳಿದರೆ, ಆರೋಗ್ಯದ ಮೇಲೆ ದುಷ್ಪರಿಣಾಮ ಆಗುತ್ತೆ. ಈಗ ಜೋಗ್ ಫಾಲ್ಸಲ್ಲಿ ಕರೆಂಟ್ ಏನು ಉತ್ಪಾದನೆ ಆಗುತ್ತಲ್ಲ, ವಿದ್ಯುತ್ತು, ಎ ಬಿ ಸೈಟು, ಲಿಂಗನಮಕ್ಕಿ ಅಣೆಕಟ್ಟು, ಎಮ್ ಜಿ ಎಚ್, ಹೀಗೆ ಮೂರು ಪವರ್ ಹೌಸ್ಗಳಿದ್ದಾವೆ. ಅಲ್ಲಿ ವಿದ್ಯುತ್ ಉತ್ಪಾದನೆ ಮಾಡ್ತಕ್ಕಂಥಲ್ಲ ಅಲ್ಲೇನು ಯಾವಾಗಲೂ ಅಲ್ಲಿ ಕೆಲಸ ಮಾಡ್ತಾರಲ್ಲ ಪವರ್ ಹೌಸಲ್ಲಿ, ಅವ್ರ ಮನಸ್ಸು ಯಾವಾಗಲೂ ಆ ಸೌಂಡು, ಅದೇನೋ ಜನ್ರೇಟ್ರ್ಗಳು ಓಡೋ ಸೌಂಡನ್ನು ಕೇಳಿ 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 ಕಿವಿಗಳು ಹೋಗ್ತಾವೆ, ಮನಸ್ಸಿಗೆ ತೊಂದರೆ ಆಗ್ತದೆ. ಮತ್ತು ಅಲ್ಲಿ ನೋಡಿ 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 ಕಣ್ಣಿಗೆ ತೊಂದರೆ ಆಗ್ತದೆ. ಕಣ್ಣು, ಕಿವಿ, ಮನಸ್ಸು ಇವುಗಳು ತೊಂದರೆ ಒಳಗಾಗ್ತವೆ. ಆನಂತರ ಇವುಗಳ ಕಾರಣವಾಗಿ ಮನಸ್ಸಿಗೆ ತೊಂದರೆ ಆಗ್ತದೆ. ಹೀಗಾಗಿ ಅವರಿಗೆ ಮೆಂಟಲ್ ಡಿಸ್ಟರ್ಬೆನ್ಸಸ್ ಭಾಳ ಆಗುತ್ತೆ. ಈ ಮೆಂಟಲ್ ಡಿಸ್ಟರ್ಬೆನ್ಸಸ್ಗಳಾದಾಗ ಅವರು ಮನೋರೋಗಿಗಳಾಗೋ ಚಾನ್ಸಸ್ ಹೆಚ್ಚಾಗಿರ್ತದೆ. ಈ ಡಿಸ್ಟರ್ಬೆನ್ಸಸ್ಗಳ ಪರಿಣಾಮವನ್ನು time factor, age factor, health factor, economic factor, family factor. ಈ ಡಿಸ್ಟರ್ಬೆನ್ಸಸ್ ಆಗುತ್ತಲ್ಲ, ಈ ಡಿಸ್ಟರ್ಬೆನ್ಸ್ಗಳು ಎಲ್ಲೆಲ್ಲಿ ದುಷ್ಪರಿಣಾಮ ಮಾಡುತ್ತೆ? ಕುಟುಂಬದಲ್ಲಿ ದಿಸ್ ಕುಟುಂಬದ ಜೊತೆಯಲ್ಲಿ ನಮಗೆ ದುಷ್ಪರಿಣಾಮಗಳಾಗ್ಬೋದು, ಆರ್ಥಿಕವಾಗಿ ತೊಂದರೆಗಳಾಗ್ಬೋದು, ಆರೋಗ್ಯದ ಮೇಲೆ ತೊಂದರೆಗಳಾಗ್ಬೋದು, ವಯಸ್ಸಿಗೆ ಅನುಗುಣವಾಗಿ ತೊಂದರೆಗಳಾಗ್ಬೋದು, ವೇಳೆಗೆ ಅನುಗುಣವಾಗಿ ತೊಂದರೆಗಳಾಗ್ಬೋದು. External ಡಿಸ್ಟರ್ಬೆನ್ಸಸ್ಸನ್ನು ಪ್ರಮುಖವಾಗಿ ಐದು ರೀತಿಯ ದುಷ್ಪರಿಣಾಮಗಳನ್ನು ವ್ಯಕ್ತಿಯ ಮೇಲೆ ಉಂಟು ಮಾಡ್ತವೆ. ನಂತರ Internal ಡಿಸ್ಟರ್ಬೆನ್ಸಸ್ಸು, ಅವುಗಳನ್ನು ನಾಲ್ಕು ರೀತಿಯಲ್ಲಿ ನಾವು ಗುರುತಿಸಿದ್ದೇವೆ. ಏನದು? ಮೈಂಡ್ ಫ್ಯಾಕ್ಟರ್, ಬುದ್ಧಿ ಫ್ಯಾಕ್ಟರ್, ಚಿತ್ತದ ಫ್ಯಾಕ್ಟರ್, ಅಹಂಕಾರದ ಫ್ಯಾಕ್ಟರ್. ಮನಸ್ಸಿಗೆ ತೊಂದರೆ ಮಾಡುತ್ತೆ, ಬುದ್ಧಿಗೆ ತೊಂದರೆ ಮಾಡುತ್ತೆ, ಚಿತ್ತಕ್ಕೆ ತೊಂದರೆ ಮಾಡುತ್ತೆ, ಅಹಂಕಾರಕ್ಕೆ ತೊಂದರೆ ಮಾಡುತ್ತೆ. ಇವು Internal ಆರ್ಗನ್ಸ್, ಇವುಗಳನ್ನು ಅಂತರಿಂದ್ರಿಯಗಳು ಅಂತಾರೆ. ನಮಗೆ ಡಿಸ್ಟರ್ಬೆನ್ಸಸ್ಗಳೇನಿರ್ತಲ್ಲ, ಬಹಿರ್ಮುಖವಾದ ಡಿಸ್ಟರ್ಬೆನ್ಸ್ಗಳು, ಅದು ಶಬ್ದದ್ದಿರ್ಬೋದು, ಅದು ಗಾಳಿದಿರ್ಬೋದು, ಅಶುದ್ಧ ವಾಯು ಇರ್ಬೋದು, ಅದು ನೀರಿನದಿರ್ಬೋದು, ಆಹಾರದ್ದಿರ್ಬೋದು. ಹೀಗೆ ಅನೇಕ ವಿಧದಲ್ಲಿ ನಮಗೆ External ಡಿಸ್ಟರ್ಬೆನ್ಸಸ್ ಇರ್ತದೆ. ಮನುಷ್ಯರ ಮಾತುಗಳು ಡಿಸ್ಟರ್ಬೆನ್ಸ್ ಆಗ್ಬೋದು. ಅದು ಒಂದೆರಡಲ್ಲ, ಅನೇಕರು. ಈಗ ಸಂತೆಯಲ್ಲಿ ಕೂತ್ಕೊಂಡು ನೀವು ಧ್ಯಾನ ಮಾಡ್ತೀವಿ ಅಂತಂದ್ರೆ ಆಗತ್ತೇನ್ರಿ? ಆಗಲ್ಲ. ಸಂತೆ, ಕಾಯಿಪಲ್ಯ ಸಂತೆ ಅದು ಇದು ನಡೀತಾ ಇರ್ತದೆ, ಹೋಗೋರು ಬರೋರು, ಅಲ್ಲಿ ಧೂಳು, ವಾಹನ ಎಲ್ಲ, ಅಲ್ಲಿ ಧ್ಯಾನ ಮಾಡೋಕ್ಕಾಗತ್ತಾ? ಆಗಲ್ಲ. ಹಾಗೆ ಜಗತ್ತು, ಜೀವನವೇ ಒಂದು ದೊಡ್ಡ ಸಂತೆ. ಈ ಸಂತೆಯಲ್ಲಿ ನಾವು ಧ್ಯಾನ ಮಾಡಿ ಸರ್ವೈವಲ್ ಆಗೋದು ಭಾಳ ಕಷ್ಟ ಇದೆ. ಸೊ ಅದಕ್ಕಾಗಿ ಮನುಷ್ಯ ಏನು ಮಾಡ್ತಾನೆ? ಕಾಡಿಗೆ ಹೋಗ್ತಾನೆ, ಏಕಾಂತಕ್ಕೆ ಹೋಗ್ತಾನೆ, ಗುಹಾವಾಸಿ ಆಗ್ತಾನೆ. ಕಾಡಲ್ಲಿ ಏಕಾಂತ, ಗುಹೆಯಲ್ಲಿ ಏಕಾಂತ ಖಂಡಿತ ಸಾಧ್ಯ ಆಗಲ್ಲ. ಯಾಕೆಂದರೆ ಊರಲ್ಲಿ ಮನುಷ್ಯ ನಿರ್ಮಿತ ತೊಂದರೆಗಳು, ಕಾಡಿನಲ್ಲಿ ಕ್ರೂರ ಮೃಗಗಳು, ಪ್ರಾಣಿಗಳು, ಜಂತುಗಳು ಅಲ್ಲಿ ಇನ್ನೂ ಜಾಸ್ತಿ. ಅಲ್ಲಿ ಭಯದ ಫ್ಯಾಕ್ಟರ್ ಜಾಸ್ತಿ ಆಗುತ್ತೆ, ಪ್ರಾಣ ಭಯದ ಜಾಸ್ತಿ ಆಗುತ್ತೆ. ಯಾಕಂತೇಳಿದರೆ ನಿರ್ಜನ ಆಗತ್ತೆ, ಪ್ರಾಣಿಗಳು, ವಿಷಜಂತುಗಳು, ಕ್ರಿಮಿಕೀಟಗಳು, ಆಹಾರದ ಕೊರತೆ, ನೀರಿನ ಕೊರತೆ, ಭಯದ ತೊಂದರೆ, ಈ ಹೀಗೆ ಮನುಷ್ಯನ ಪ್ರಾಣಕ್ಕೆ ಸಂಚಕಾರಗಳಾದಾಗ ಅಲ್ಲಿ ಕೂಡ ಧ್ಯಾನ ಆಗಲ್ಲ. ನಾವು ಎಲ್ಲೇ ಧ್ಯಾನ ಮಾಡಬೇಕಾದರೂ ಕೂಡ ಮೊದಲು ನಮ್ಮ ಶರೀರಕ್ಕೆ ಸೌಖ್ಯ ಇರಬೇಕು, ನಮ್ಮ ಪ್ರಾಣಕ್ಕೆ ಯಾವುದೇ ರೀತಿಯ ತೊಂದರೆ ಇರಬಾರದು, ಆಗ ಧ್ಯಾನ ಆಗ್ತದೆ. ನಂತರ External ಡಿಸ್ಟ್ ಸೌಂಡ್ ಡಿಸ್ಟರ್ಬೆನ್ಸಸ್ ಮತ್ತು ಪೊಲ್ಯೂಷನ್, ವಾಯು ಪೊಲ್ಯೂಷನ್, ಶ ವಾಯು ಮಾಲಿನ್ಯ ಇದ್ದರೂ ಕೂಡ ಧ್ಯಾನ ಮಾಡೋಕ್ಕಾಗಲ್ಲ. ಈಗ ನಾವು ಧ್ಯಾನ ಕೂತ್ಕೋತೀವಿ, ದುರ್ವಾಸನೆ ಹೊಡಿತಾ ಇದ್ರೆ ಧ್ಯಾನ ಮಾಡೋಕ್ಕಾಗತ್ತಾ? ಮೂಗು ಮುಚ್ಕೊಂಡ್ರು ಉಸಿರಾಟ ಮಾಡೋಕ್ಕಾಗಲ್ಲ. ಯಾಕಂತೇಳಿದರೆ ಧ್ಯಾನ ಆಗಲ್ಲ. ನಾವು ಉಸಿರಾಟ ಮಾಡಬೇಕಾದ್ರೆ ಒಳ್ಳೆ ಅಶುದ್ಧ ವಾಯು ಉಪಯೋಗ ಇಲ್ಲ, ಶುದ್ಧ ವಾಯುವೇ ಬೇಕು ನಾವು ಆರೋಗ್ಯವಾಗಿರ್ಬೇಕಾದ್ರೆ. ಅಲ್ಲಿ ಅನುಷ್ಠಾನ ಮಾಡಿದ ಅನುಭವವನ್ನು ತಪಸ್ಸು ಎನ್ನುವ ಗ್ರಂಥದಲ್ಲಿ ಬರೆದಿದ್ದೇವೆ. ಅಷ್ಟೇ ಅಲ್ಲ, ಅನುಷ್ಠಾನ ಎನ್ನುವ ಮತ್ತೊಂದು ಗ್ರಂಥವನ್ನು ಕೂಡ ನಾವು ಬರೆದಿದ್ದೇವೆ. ನಾವು ಎಲ್ಲೆಲ್ಲಿ ತಪಸ್ಸನ್ನು ಒಂದೊಂದು ತಿಂಗಳು ನಮ್ಮ ಜೀವನದಲ್ಲಿ ಇಪ್ಪತ್ತು ವರ್ಷಗಳ ಕಾಲ ತಪಸ್ಸನ್ನು ನಡೆಸಿದ್ದೇವೆ. ಆ ಕೆಲವು ಅನುಭವಗಳನ್ನು ಭಾಗ ಎರಡರಲ್ಲಿ ಬರೆದಿದ್ದೇವೆ. ಇನ್ನೂ ಬರೀತಕ್ಕಂಥದ್ದು ಬಹಳ ಇದೆ, ಭಾಗ ಮೂರು. ಯಾಕೆ ಈ ವಿಚಾರಗಳನ್ನೆಲ್ಲ ಮುಂದೆ ಇಡ್ತಾ ಇದ್ದೀನಿ ಅಂದರೆ, ಮಾಡಬೇಕಾದ್ರೆ ಎಷ್ಟೊಂದು ಮೂಲಭೂತ ಅವಶ್ಯಕತೆ ಇರ್ತದೆ.
ಆ ಎಲ್ಲ ಮೂಲಭೂತ ಅವಶ್ಯಕತೆಗಳು, ನಿಶ್ಶಬ್ದ ಇರಬೇಕು, ಒಳ್ಳೆಯ ಹವಾಮಾನ ಇರಬೇಕು, ಏಕಾಂತ ಇರಬೇಕು, ನಿರ್ಜನ ಇರಬೇಕು, ಅಲ್ಲಿ ಇನ್ಯಾವುದೇ ಎಕ್ಸ್ಟರ್ನಲ್ ಡಿಸ್ಟರ್ಬೆನ್ಸಸ್ ಇರಬಾರ್ದು. ಮತ್ತು ಇಷ್ಟೆಲ್ಲ ಆಯ್ತಪ್ಪ, ನೀ ಧ್ಯಾನಕ್ಕೆ ಕೂತ್ಕೊಂಡೆ, ನಿನ್ನ ಶರೀರನೇ ಡಿಸ್ಟರ್ಬೆನ್ಸ್ ಮಾಡಿದ್ರೆ ಮಂಡಿ ನೋಸ್ತತೆ, ಬೆನ್ನು ನೋಸ್ತತೆ, ಕೈಕಾಲು ನೋಸ್ತತೆ, ನನಗೆ ಆರೋಗ್ಯ ಇಲ್ಲ, ನನಗೆ ಮೈಗ್ರೇನ್ ಹೆಡೇಕಿದೆ, ಹೀಗೆ ಇವೆಲ್ಲ ಇವು ದೇಹದ ತೊಂದರೆಗಳು. ಹಿಂಗೆಲ್ಲ ಇದ್ದಾಗ ಧ್ಯಾನ ಮಾಡೋಕ್ಕೆ ಸಾಧ್ಯನಾ? ನೋಡಿ ಹೇಗೆ external disturbances, internal disturbances. External ಡಿಸ್ಟರ್ಬೆನ್ಸಸ್ಸನ್ನು ನಾವು ದೂರ ಮಾಡಿಕೊಂಡ್ರೆ, ಕಟ್ಟಡದಲ್ಲಿದ್ದರೆ ಇಂಥ ಎಲ್ಲ ಎಕ್ಸ್ಟರ್ನಲ್ ಡಿಸ್ಟರ್ಬೆನ್ಸಸ್ ದೂರ ಆಗುತ್ತೆ. ಬೆಳಗಿನ ಜಾವ ಮೂರುವರೆ ನಾಲ್ಕು ಗಂಟೆಗೆ ಧ್ಯಾನ ಕೂತ್ರೆ ಸಂಪೂರ್ಣವಾಗಿ ಕಟ್ಟಡದಲ್ಲಿ ಎಲ್ಲ ಡಿಸ್ಟರ್ಬೆನ್ಸಸ್ ಹೊರಟೋಗುತ್ತೆ. ಆಗ ಏಕಾಂತದಲ್ಲಿ ಒಬ್ಬರೇ ರೂಮ್ನಲ್ಲಿ ಕುಳಿತು ಧ್ಯಾನ ಮಾಡಿದರೆ ನಮ್ಮದೇನು ದೇಹದ ಅನಾರೋಗ್ಯಗಳು, ಮನಸ್ಸಿನ ಅನಾರೋಗ್ಯಗಳು, ಇಂದ್ರಿಯದ ಅನಾರೋಗ್ಯಗಳು ಇವೆಲ್ಲವನ್ನೂ ಕೂಡ ನಾವು ಸಂಪೂರ್ಣವಾಗಿ ಗುಣ ಮಾಡಿಕೊಳ್ಬೋದು. ಧ್ಯಾನ ಮಾಡಿ, ಧ್ಯಾನ ಮಾಡಿ, ಧ್ಯಾನ ಮಾಡಿ. ಧ್ಯಾನ ಮಾಡುವುದರಿಂದ ನಮ್ಮ ಯಾವುದೇ ದೇಹ ಮನಸ್ಸಿನ ಅನಾರೋಗ್ಯಗಳನ್ನು ಸಂಪೂರ್ಣವಾಗಿ ದೂರ ಮಾಡಿಕೊಳ್ಳಬಹುದು. ಈಗೇನು ನಾನು ಧ್ಯಾನ ಮಾಡಿ ತೋರಿಸಿದ್ನಲ್ಲ, ಎಷ್ಟು ಆರು ಉಸಿರಾಟ ಮಾಡಿದೆ. ಅದೇ ರೀತಿ ಇಪ್ಪತ್ತ್ನಾಲ್ಕು ಉಸಿರಾಟ, ನಲವತ್ತೆಂಟು ಉಸಿರಾಟ, ತೊಂಬತ್ತಾರು ಉಸಿರಾಟ, ನೂರ ಹದಿನಾಲ್ಕು ಉಸಿರಾಟ, ಹೀಗೆ ನಿರಂತರವಾಗಿ ನೂರ ಇಪ್ಪತ್ತ್ನಾಲ್ಕು ಉಸಿರಾಟ, ಹೀಗೆ ನಿರಂತರವಾಗಿ ಉಸಿರಾಟ ಮಾಡ್ಕೊತ ಹೋಗ್ತಾ ಇರಬೇಕು. ನಿರಂತರವಾಗಿ ನಾವು ಧ್ಯಾನದಲ್ಲಿ ರುಚಿಯನ್ನು ಕಂಡುಕೊಳ್ಬೇಕು. ಒಬ್ಬ ವಿದ್ಯಾರ್ಥಿಗೆ ಓದುವುದರಲ್ಲಿ ಆಸಕ್ತಿ, ರುಚಿ ಇರ್ತದೆ. ಹಾಗೆ ಒಬ್ಬ ಮನುಷ್ಯನಿಗೆ ಸತ್ಸಂಗದಲ್ಲಿ ಆಸಕ್ತಿ ಇರ್ತದೆ. ಹಾಗೆ ನಮ್ಮಲ್ಲಿ ಸದ್ಗುಣಗಳಲ್ಲಿ ಅಭಿರುಚಿ ಉಂಟಾಗಬೇಕು. ನಮ್ಮಲ್ಲಿ ಧ್ಯಾನದ ಆಸಕ್ತಿ, ಶ್ರದ್ಧೆ ಹೆಚ್ಚಾಗಬೇಕು. ಆಗ ನಾವು ಹೆಚ್ಚೆಚ್ಚು ಧ್ಯಾನಾಸಕ್ತರಾದ ಹಾಗೆ ಹೆಚ್ಚೆಚ್ಚು ಸತ್ಸಂಗವನ್ನು, ಒಳ್ಳೆಯ ಸದ್ಗುಣಿಗಳ ಸಹವಾಸವನ್ನು ನಾವು ಮಾಡ್ತಾ ಹೋದ ಹಾಗೆ ನಾವು ಹೆಚ್ಚೆಚ್ಚು ಧ್ಯಾನವನ್ನು ಮಾಡ್ತೇವೆ. ಯಾವಾಗ ಹೆಚ್ಚು ಧ್ಯಾನವನ್ನು ಮಾಡ್ತೇವೆ ಆಗ ನಮಗೆ ಏನೇನು ಅನಾರೋಗ್ಯಗಳಿರ್ತವಲ್ಲ ಅವೆಲ್ಲವನ್ನು ಗುಣ ಮಾಡಲಿಕ್ಕೆ ಬರ್ತದೆ. ಧ್ಯಾನ ಮಾಡಿ ಶ್ರೀಮಂತರಾಗಿ, ಧ್ಯಾನ ಮಾಡಿ ಆರೋಗ್ಯವನ್ನು ಪಡೆದುಕೊಳ್ಳಿ, ಧ್ಯಾನ ಮಾಡಿ ಶತಾಯುಷಿಗಳಾಗಿ, ಧ್ಯಾನ ಮಾಡಿ ಅಪೇಕ್ಷಿಸಿದ ಎಲ್ಲ ಒಳ್ಳೆಯದನ್ನು ಪಡೆದುಕೊಳ್ಳಿರಿ. ಧ್ಯಾನ ಅತ್ಯಂತ ಶ್ರೇಷ್ಠವಾದದ್ದು. ಸಮಾಜದಲ್ಲಿ ನಮಗೆ ಗೌರವದ ಸ್ಥಾನವನ್ನು ತಂದುಕೊಡ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ವ್ಯಕ್ತಿತ್ವ, ಪರ್ಸ್ನಾಲಿಟಿ ಗ್ರೋತ್ ಆಗ್ತದೆ, ವಿಸ್ತಾರ ಆಗ್ತದೆ, ದೊಡ್ಡದಾಗ್ತದೆ.
ನಮ್ಮ ಮನಸ್ಸು ಹೃದಯ ವಿಶಾಲ ಆಗತ್ತೆ, ನಮ್ಮ ಬುದ್ಧಿಮತ್ತೆ ಜ್ಞಾನ ದೊಡ್ಡದಾಗತ್ತೆ, ನಮ್ಮಲ್ಲಿ ಮೆಚೂರಿಟಿ ತಿಳುವಳಿಕೆ ಜಾಸ್ತಿ ಬರ್ತದೆ. ನಮ್ಮ ಜೀವನದೊಳಗೆ ಎಲ್ಲ ರೀತಿಯ ಶ್ರೀಮಂತಿಕೆ ಬರ್ತದೆ. ಮೊದಲು ಸ್ವಾಮೀಜಿ ಇಷ್ಟೆಲ್ಲ ಹೇಳ್ತಾ ಇದ್ದೀರಿ, ಮೊದಲು ಧ್ಯಾನ ಮಾಡೇ ಬಿಡೋಣ. ಈಗ ನಿಧಾನವಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ, ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಒಳಗೆ ಉಸಿರನ್ನು ತೆಗೆದುಕೊಂಡು ಹೊರಗೆ ಉಸಿರನ್ನು ಬಿಟ್ಟರೆ ಒಂದು ಉಸಿರಾಟ. ಇಂತಹ ಆರು ಉಸಿರಾಟಗಳನ್ನು ಈಗ ಅಭ್ಯಾಸ ಮಾಡೋಣ. ಸಿದ್ಧತೆ ಆರಂಭ. ಕೈಗಳು ಹೀಗೆ ಚಿನ್ಮುದ್ರೆಯಲ್ಲಿ ಇರಬೇಕು. ಇಕ್ಕೆಲೆಗಳಲ್ಲಿ ನಮ್ಮ ಎರಡೂ ತೊಡೆಗಳ ಮೇಲೆ ಇಟ್ಟುಕೊಳ್ಬೇಕು. ಕಣ್ಣನ್ನು ಮುಚ್ಚಬೇಕು. ಇನ್ನೊಮ್ಮೆ ಆರು ಉಸಿರಾಟದ ಧ್ಯಾನ, ಸಿದ್ಧತೆ ಆರಂಭ. ಆರು ಉಸಿರಾಟಗಳು, ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ಸ್ವಾಮೀಜಿಯವರೇ, ಯಾವ ವೇಳೆಯಲ್ಲಿ ಧ್ಯಾನ ಮಾಡೋದು ಸೂಕ್ತ ಎನ್ನುವ ಪ್ರಶ್ನೆಯನ್ನು ಅನೇಕರು ಹಲವು ಸಲ ಕೇಳಿದ್ದಾರೆ. ಯಾವ ವೇಳೆ ಎಂಬುದಾಗಿ ಹೇಳಿದರೆ ಯಾವ ವೇಳೆಯಲ್ಲಿ ನಿಶ್ಶಬ್ದ ಇರ್ತದೆ ಆ ವೇಳೆಯಲ್ಲಿ. ಸ್ವಾಮೀಜಿ, ಎಲ್ಲ ಕಾಲದಲ್ಲೂ ಶಬ್ದ ಇದ್ದೇ ಇರ್ತದೆ. ರೈಲು ಕೂಗ್ತದೆ, ಬಸ್ಸು, ವಾಹನ, ಬೇರೆ ಒಂದೆರಡಲ್ಲ ಸ್ವಾಮೀಜಿ, ಸ್ಕೂಟ್ರು, ಮೋಟರ್ ಸೈಕಲ್ಲು, ಕಾರು, ಹೀಗೆ ಟ್ರ್ಯಾಕ್ಟ್ರು, ಬಸ್ಸು, ಲಾರಿ, ಒಂದೆರಡೇ ಇವೆಲ್ಲ ಹಕ್ಕಿಗಳ ಚಿಲಿಪಿಲಿ ಶಬ್ದ, ಜನರು ನಡ್ಕೊಂಡು ಹೋಗೋರು, ಮಾತಾಡೋರು, ಎಲ್ಲರ ಶಬ್ದನೂ ಇರುತ್ತೆ ಸ್ವಾಮೀಜಿ, ನಿಶ್ಶಬ್ದ ಇರೋದೇ ಇಲ್ಲ ಅಂಥೇಳಿ ಅನೇಕರು ಕೇ ಹೌದು.
ಹಗಲು ಏನಿದೆಯಲ್ಲ, ಆಕೆ ಅದಕ್ಕೆ ಅಕ್ಕಮಾದೇವರು ಇದನ್ನು ಒಂದು ಸಂತೆ ಅಂತ ಕರೆದಿದ್ದಾರೆ. ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆಂತಯ್ಯ. ಯಾಕೆ ಅಕ್ಕಮಾದೇವರು ಈ ವಿಚಾರ ಹೇಳಿದ್ದಾರೆ ಅಂತೇಳಿದರೆ, ಲೋಕದೊಳಗೆ ಎಲ್ಲ ಶಬ್ದ ಸಂದಣಿ ಇದ್ದೇ ಇರ್ತದೆ. ಇಲ್ಲಿದ್ದುಕೊಂಡೇ ನಾವು ಸಾಧನೆ ಮಾಡಬೇಕು. ಈಗ ಗದ್ದಲ ಅಂತೇಳಿ ನಾವು ಕೂತ್ರೆ ನಿಶ್ಶಬ್ದ ಸಿಗಬೇಕೆಲ್ಲಿ? ಸಿಗದೇ ಇಲ್ಲ. ಬೆಂಗಳೂರಿನಂಥ ನಗರದೊಳಗೆ ನಿಶ್ಶಬ್ದ ಸಿಗೋದು ಬಹಳ ಕಷ್ಟ. ಏನು ಬಹುಶಃ ಮಧ್ಯರಾತ್ರಿ ಹನ್ನೆರಡು ಗಂಟೆ ನಂತರ, ಬೆಳಗಿನ ಜಾವ ನಾಲ್ಕು ಗಂಟೆ ನಂತರ ನಿಶ್ಶಬ್ದ ಸಿಗ್ಬೋದು. ಆ ವೇಳೆಯಲ್ಲಿಯೂ ವಿಮಾನದ ಹಾರಾಟ, ಟ್ರೈನ್ಗಳ ಓಡಾಟ ಮತ್ತು ಇನ್ನೂ ಅನೇಕ ವಾಹನಗಳ ಓಡಾಟ ಕೂಡ ಇದ್ದೇ ಇರ್ತದೆ. ಆದದ್ದರಿಂದ ನಿಶ್ಶಬ್ದ ಅನ್ನೋದು ಸಾಮಾನ್ಯವಾಗಿ ರಾತ್ರಿ ವೇಳೆ ನಿದ್ರೆ ವೇಳೆಯಲ್ಲಿ ಸಿಗ್ಬೋದೇ ಹೊರತು ಬೆಳಗಿನ ಜಾವದ ವೇಳೆಯಲ್ಲಿ ಸಿಗ್ಬೋದು. ಬೆಳಗಿನ ಜಾವ ಮೂರುವರೆಯಿಂದ ಆರು ಗಂಟೆವರೆಗೆ ಮತ್ತು ರಾತ್ರಿ ವೇಳೆಯಲ್ಲಿ ಹತ್ತು ಹನ್ನೊಂದು ಗಂಟೆಯ ನಂತರ ಸಿಗ್ಬೋದು. ಅನೇಕರು ಪ್ರಶ್ನೆ ಕೇಳ್ತಾರೆ, ಸ್ವಾಮೀಜಿ ನಾವು ಧ್ಯಾನ ಮಾಡ್ತಾ ಕೂತ್ಕೋತೀವಿ, ಬರೀ ಆಲೋಚನೆಗಳೇ ಬರ್ತವೆ, ಬರೇ ನೆನಪುಗಳೇ ಬರ್ತವೆ, ಬರೇ ಕಳೆದು ಹೋದ ಜೀವನವೇ ಕಣ್ಮುಂದೆ ಬರ್ತದೆ. ಇವೆಲ್ಲವನ್ನು ದೂರ ಮಾಡಿಕೊಳ್ಳುವುದು ಹೇಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ.
ಯಾರೂ ಇದುವರೆಗೆ ಸಬ್ಸ್ಕ್ರೈಬ್ ಬಟನ್ ಒತ್ತಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಅಲ್ಲಿ ಬೆಲ್ ಗಂಟೆ ಬರುತ್ತೆ, ಗಂಟೆಯನ್ನು ಒತ್ತಿ. ಒತ್ತಿದ ಮೇಲೆ ಆಲ್ ಅಂತ ಬರುತ್ತೆ, ಆಲನ್ನು ಒತ್ತಿ. ನೀವು I Vijaya T V twelve.